ಬಾರೆ ಬಾರೆ, ಏನ್ ಮಾಡ್ತಾ ಇದೆಯಾ ಒಳಗಡೆ? ಇವತ್ತು ನಿನ್ನ ತಂಗಿ ಮದುವೆ ಕಣೆ, ಅದ್ರ ಕಲ್ಪನೆ ಇದೆಯಾ? ಏನ್ ಓಡಾಡ್ತಾ ಇದೆಯಾ? ಸುಮ್ಮನೆ ಮೂರಿ ಹಿಡಿದು ಕುಂತ್ರ ಆಯ್ತಾ? ಆ ಪುರೋಹಿತರು ಎದುರು ಸುಮಿತ ಬಂದ ತಕ್ಷಣ ದೇವ್ರ ಮನೆ ಕರೆದುಕೊಂಡು ಹೋಗ್ಬೇಕಂತೆ. ಇದು ಬಾಳೆ ಎಲೆ, ತುಂಬಿದ ಚರಿಗೆ, ಆಮೇಲೆ ಅರಿಶಿನ ಕುಂಕುಮ ಕಲಿಸಿದ ಅಕ್ಕಿ ಕಾಳು ಎಲ್ಲ ಇಟ್ಟಿದೆ ಎಲ್ಲ.
ಅದೆಲ್ಲ ದೇವ್ರ ಕೋಲಿಲಿದೆ.
ಹಾ, ಅರಿಶಿನ ಕುಂಕುಮ ಕಲಿಸಿದ ಅಕ್ಕಿ ಕಾಳು, ತುಂಬಿದ ಕೊಡ, ತುಂಬಿದ ಚರಿಗೆ ಅಲ್ಲೇ ಇದೆಯಾ?
ಮತ್ತೇನು? ದೇವ್ರ ಕೋಲಿಲಿದೆ, ಅದು ಅಲ್ಲೇ ಇದೆ, ಅಲ್ಲೇ ಇದೆ.
ಇದು ತುಂಬಗಾಯಿ.
ಅದು ಅಲ್ಲೇ ಇದೆ. ಸುಮಿತಾ, ಯಾಕಮ್ಮ ಡಲ್ಲಾಗಿದೀಯಾ? ಇವತ್ತು ನಿನ್ ಮದುವೆ ಕಣೆ. ಹುಟ್ಟಿದ ಮನೆಯನ್ನು ಬಿಟ್ಟು ನಿಮ್ಮನ್ನೆಲ್ಲ ಆಗ್ಲಿ ಹೋಗ್ಬೇಕನ್ನೋ ನೋವು ನನ್ನಿಂದ ತಡೆಯೋಕಾಗ್ತಾ ಇಲ್ಲ. ಅದು ಅಲ್ಲದೆ ಅವರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಮೊದಲೇ ನನಗೆ ಮನಸ್ಸಿಲ್ಲ. ಅಯ್ಯೋ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಓಹ್, ಕಾಲೇಜಲ್ಲಿ ನಿನಗೂ ಅವ್ರಿಗೂ ಜಗಳ ಆಯ್ತು ಅಂತಾನಾ? ಅದನ್ನ ಅವರೆಲ್ಲ ಮರ್ತು ಬಿಟ್ಟಿದ್ದಾರೆ ಕಣೆ. ನೋಡಿ, ಹುಡುಗ ಹೇಗಿದ್ದಾನೆ, ರಾಘವ ಲಾರೆನ್ಸ್ ಇದ್ದಾಗಿದ್ದಾನೆ. ಅಂತ ಹುಡುಗ ಸಿಗೋದಕ್ಕೆ ನೀನು.
My dear darling, ಅಂದು ನನ್ನ ಮನಸ್ಸಲ್ಲಿರೋ ಪ್ರೀತಿಯನ್ನು ನಿನ್ನ ಎದುರಿಗೆ ಹೇಳ್ಕೊಂಡ್ರೆ ಅದನ್ನ ತಿರಸ್ಕಾರ ಮಾಡಿ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡ್ತೀಯಲ್ಲ. ನೋಡ್ತಾ ಇರು, ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಚಿತ್ರ ಹಿಂಸೆ ಕೊಟ್ಟು ನರಳಿ ನರಳಿ ಸಾಯೋ ಹಾಗೆ ಮಾಡದೆ ಹೋದ್ರೆ I am not a Sanket.
Hello mister Sanket.